ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ದಾವಣಗೆರೆಯಲ್ಲಿ ಮಾತ್ರ ಸಖತ್ತಾಗಿ ಮಳೆ ಬರ್ತಾ ಇದೆ. ಹೇಳಬೇಕು ಅಂದರೆ ಬೆಳಗ್ಗೆಯಿಂದಲೂ ಕೂಡ ಮಳೆ ಬಿಡ್ತಾನೇ ಇಲ್ಲ, ಅಷ್ಟೊಂದು ಮಳೆ ಆಗ್ತಾನೇ ಇದೆ. ಕಂಟಿನ್ಯೂ ಆಗಿ ಮಳೆ ಆಗ್ತಾಯಿದೆ. ಇವಾಗ ಒಂದು ಟೆನ್ಷನ್ ಆಗ್ತಾಯಿದೆ, ಏನಂದರೆ ಅಜಯ್ ಸ್ಕೂಲಿಗೆ ಹೋಗಿದ್ದಾನೆ, ಅವ್ನು ಹೇಗೆ ಕರ್ಕೊಂಬರೋದು ಅಂತ ಹೇಳಿಬಿಟ್ಟು ಸ್ವಲ್ಪ ಟೆನ್ಷನ್ ಆಗ್ತಾಯಿದೆ. ಯಾಕಂದರೆ ಅವನು ಸ್ವಲ್ಪ ಬ್ಯಾಗಲ್ಲೆಲ್ಲ ಬುಕ್ಸು ಅದೆಲ್ಲ ಜಾಸ್ತಿನೇ ತೊಗೊಂಡೋಗಿದ್ದಾನೆ. ನೋಡಬೇಕು, ಮಳೆ ನಿಂತರೆ ಬೇಗ ಹೋಗಿ ಕರ್ಕೊಂಬರಬೇಕು. ಬಕೆಟೆಲ್ಲ ಇಟ್ಬಿಟ್ಟು ಮಳೆ ನೀರನ್ನ ತುಂಬ್ಕೋತಾ ಇದ್ದೀವಿ ನೋಡಿ. ಇದೇ ಮಳೆ ನೀರನ್ನ ನೀಟಾಗಿ ಸೋಸ್ಕೊಂಡ್ಬಿಟ್ರೆ ನಮಗೆ ಸ್ನಾನಕ್ಕೆ ಕೂಡ ಚೆನ್ನಾಗಿ ಬರುತ್ತೆ ನೀರು, ತುಂಬಾ ಕ್ಲೀನ್ ಇರುತ್ತೆ. ಮತ್ತು ಹೇರ್ ವಾಶ್ ಮಾಡಬೇಕಾದ್ರೂ ನೀಟಾಗಿ ಹೇರ್ ಎಲ್ಲ ವಾಶ್ ಆಗಿಬಿಡುತ್ತೆ. ಹಾಗಾಗಿ ನಾವು ಈ ನೀರನ್ನ ಎಲ್ಲ ತುಂಬಿಟ್ಕೋತೀವಿ ನೋಡಿ. ಇವಾಗ ಒಳಗಡೆ ಬಾತ್ರೂಮ್ಗೆ ಮತ್ತು ಬಕೆಟ್ಗಳಿಗೆಲ್ಲ ಅದೇ ನೀರನ್ನೇ ತೊಗೊಂಡೋಗಿ ಅಮ್ಮ ಹಾಕ್ತಾಯಿದ್ದಾರೆ. ಯಾವುದೇ ಕಾರಣಕ್ಕೂ ಈ ನೀರನ್ನ ವೇಸ್ಟ್ ಮಾಡೋದಿಲ್ಲ ನಾವು. ಪ್ರತಿ ಸಲನೂ ಅಷ್ಟೇ ಮಳೆ ಬಂದಾಗೆಲ್ಲ ಈ ರೀತಿ ನೀರು ತುಂಬ್ಕೋತೀವಿ. ಮತ್ತು ಇನ್ನೊಂದು ಏನಂದರೆ, ಮಳೆ ಬಂದಾಗ ನಮಗೆ ನೀರಿನ ಖರ್ಚು ಸ್ವಲ್ಪ, ಅಂದರೆ ಹೊರಗಡೆ ಹೋಗಿ ನೀರು ತುಂಬೋದು ಸ್ವಲ್ಪ ಕಡಿಮೆ ಇರುತ್ತೆ. ಯಾಕಂದರೆ ಮಳೆ ನೀರು ಮನೆ ಮುಂದ್ಗಡೆನೇ ಬರ್ತಾ ಇರೋದ್ರಿಂದ ಅದೇ ನೀರನ್ನೇ ತುಂಬ್ಕೋತೀವಿ ಬಳಸೋದಕ್ಕೆ ಮತ್ತು ಪಾತ್ರೆ ಗೀತ್ರೆ ತೊಳ್ಕೊಳೋದಕ್ಕೆಲ್ಲ ಅದೇ ನೀರಾಗುತ್ತೆ. ಹಾಗಾಗಿ ನಮಗೆ ಮಳೆ ನೀರು ಬೆಸ್ಟ್ ಅಂತ ಹೇಳ್ಬೋದು. ಇವಾಗ ಅದನ್ನೇ ಅಮ್ಮ ಬಾತ್ರೂಮ್ಗೆಲ್ಲ ತೊಗೊಂಡೋಗಿ ಹಾಕ್ತಾಯಿದ್ದಾರೆ. ತುಂಬ ಚಳಿ ಕೂಡ ಇದೆ, ಹಾಗಾಗಿ ಭ್ರಮರಂಗೆ ಟೋಪಿ ಎಲ್ಲ ಹಾಕ್ಬಿಟ್ಟು ಅವಳು ಆಟಾಡ್ತಾ ಇದ್ದಾಳೆ. ಇವತ್ತು ಅವ್ರ ಪಪ್ಪ ಊರಿಗೆ ಹೋಗಿ ಬಂದರು, ಹಾಗಾಗಿ ಅವರು ಕೆಲ್ಸಕ್ಕೆ ಹೋಗಿಲ್ಲ, ಇವತ್ತು ಮನೆಯಲ್ಲೇ ಇದ್ದಾರೆ. ಇದು ಯಾವತ್ತಿನ ವಿಡಿಯೋ ಅಂತ ಹೇಳಿದರೆ ಅಮಾವಾಸ್ಯೆ ವಿಡಿಯೋ, ಅಂದರೆ ಶುಕ್ರವಾರದ ವಿಡಿಯೋ ನಾನಿಲ್ಲಿ ಶೇರ್ ಮಾಡ್ತಾ ಇರೋದು. ಶುಕ್ರವಾರ ದಿನ ಅಮಾವಾಸ್ಯೆ ಇತ್ತಲ್ವ, ಅವ್ರು ಊರಿಗೆ ಹೋಗಿ ಬಂದರು, ಹಾಗಾಗಿ ಅಂದರೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದರು. ಅದಕ್ಕೋಸ್ಕರ ಅವರು ಇವತ್ತು ಹೋಗಿಲ್ಲ ಕೆಲಸಕ್ಕೆ, ರಜೆ ಹಾಕಿದ್ದಾರೆ. ಮತ್ತು ಭ್ರಮರ ಇಲ್ಲಿ ಬುಕ್ಸ್ನೆಲ್ಲ ಜೋಡಿಸ್ಕೋತಾ ಇದ್ದಾಳೆ. ಸಂಜೆ ಟ್ಯೂಷನ್ಗೆ ಹೋಗ್ಬೇಕಂತ ಹೇಳಿಬಿಟ್ಟು ಎಲ್ಲ ಬುಕ್ಸ್ನು ಜೋಡಿಸ್ಕೋತಾ ಇದ್ದಾಳೆ. ಅವಳಿಗೂ ಯಾಕೋ ಸ್ವಲ್ಪ ಲೈಟಾಗಿ ಹುಷಾರಿಲ್ಲ, ನೋಡಬೇಕು. ಸಿರಪ್ ಎಲ್ಲ ಹಾಕ್ತಾಯಿದ್ದೀನಿ. ಹಾಗಾಗಿ ಮಳೆ ಕೂಡ ಇದೆಯಲ್ಲ, ಕಳಿಸೋದು ಇವತ್ತು ಡೌಟೇ. ಆದರೂ ಕೂಡ ಅವಳು ಈ ಸರ್ಕಸ್ ಮಾಡ್ತಾ ಇದ್ದಾಳೆ ನೋಡಿ. ಇದು ಯಾವುದೋ ಚಿಕ್ಕ ಕವರ್ ಸಿಕ್ತು ಅಂತ ಹೇಳ್ಬಿಟ್ಟು ಅದರೊಳಗಡೆ ಸ್ಲೇಟು ಅದೆಲ್ಲ ಇಟ್ಕೊಂಡು ತೊಗೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ಅದರಲ್ಲಿ ಸರ್ಕಸ್ ಮಾಡ್ತಾ ಇದ್ದಾಳೆ. ನಾನು ಹೇಳ್ತಾ ಇದ್ದೆ ಆಗೋದಿಲ್ಲ ಬಿಡು ಅಂತ ಹೇಳಿದ್ರು ಕೇಳ್ತಾ ಇರಲಿಲ್ಲ. ಅದೇ ಒಂದು ಕವರ್ನ ತಗೊಂಡು ಬ್ಯಾಗಲ್ಲಿ ಅಂದರೆ ಸ್ಲೇಟ್ನ ಅದರೊಳಗಡೆನೇ ಇಕ್ತೀನಿ ಅಂತ ಹೇಳಿ ನೋಡ್ತಾ ಇದ್ದಾಳೆ. ಇಲ್ಲಿ ಅಮ್ಮ ಪಾತ್ರೆನ ತೊಳಿತಾ ಇದ್ದಾರೆ. ಮಳೆ ಬರ್ತಾ ಇತ್ತಲ್ಲ, ಹಾಗಾಗಿ ಅಮ್ಮನೇ ಪಾತ್ರೆ ತೊಳಿತಾ ಇದ್ದಾರೆ. ನನಗೂ ಕೂಡ ಯಾಕೋ ಸ್ವಲ್ಪ ಲೈಟಾಗಿ ಹುಷಾರಿಲ್ಲ, ಹಾಗಾಗಿ ಅಮ್ಮನೇ ಕೆಲಸ ಮಾಡ್ತಾ ಇದ್ದಾರೆ.
ಜಾಸ್ತಿ ಕೆಲಸನ ಅಮ್ಮನೇ ಮಾಡೋದು ಹೇಳ್ಬೇಕಾದ್ರೆ ಆಲ್ಮೋಸ್ಟು. ನಾನು ಸ್ವಲ್ಪ ಕಡಿಮೆನೇ, ಏನಾದರೂ ಅಡುಗೆ ಕೆಲಸ ಆ ಥರ ಇದ್ದರೆ ಅದನ್ನೆಲ್ಲ ನಾನು ಮಾಡ್ಕೋತೀನಿ. ಈ ಥರ ಎಕ್ಸ್ಟ್ರಾ ಕೆಲಸ ಏನಾದರೂ ಇದ್ದರೆ ಅಮ್ಮನೇ ಜಾಸ್ತಿ ಮಾಡ್ತಾರೆ. ಮನೇಲಿದ್ದಾಗೆಲ್ಲ ಅಮ್ಮನೇ ಮಾಡೋದು. ಇವಾಗ ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ. ನೀರು ತುಂಬಿಟ್ಟಿದ್ವಿ ಆ ಪಾತ್ರೆಯಲ್ಲಿ, ಹಾಗಾಗಿ ಇವಾಗ ಅದನ್ನು ಕೂಡ ತೊಳಿತಾ ಇದ್ದಾರೆ. ಅಂದರೆ ಮಳೆ ನೀರನ್ನೆಲ್ಲ, ಕುಡಿಯೋ ನೀರು ಬಿಡ್ತಾರಲ್ವ, ಅದನ್ನು ತುಂಬಿಟ್ಟಿದ್ವಿ. ಅದು ಇವಾಗ ಖಾಲಿ ಆಯಿತು, ಹಾಗಾಗಿ ಅದನ್ನು ತೊಳೆದು ತೆಗ್ದಿಕ್ತಾ ಇದ್ದೀವಿ. ಮತ್ತು ಸಂಜೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ, ಅಂದರೆ ಮಂಡಕ್ಕಿ ಅಥವಾ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಮಾಡೋದಕ್ಕೆ ಪಾತ್ರೆ ಯೂಸ್ ಆಗುತ್ತಲ್ಲ, ಅದಕ್ಕೋಸ್ಕರ ಅದನ್ನು ತೊಳೆದು ತೆಗ್ದಿಕ್ತಾ ಇದ್ದಾರೆ. ಸಂಜೆ ಆದ ತಕ್ಷಣವೇ ಮತ್ತು ಈ ರೀತಿ ಏನಾದರೂ ಮಳೆ ಬರಬೇಕಾದ್ರೆ ನಮಗೆ ಬೇಗ ನೆನಪಾಗೋದಂದರೆ ಬಿಸಿ ಬಿಸಿಯಾಗಿ ಏನಾದರೂ ಕ್ರಿಸ್ಪಿಯಾಗಿ ಏನಾದರೂ ತಿನ್ನಬೇಕಂತ ಅನಿಸುತ್ತಲ್ವ. ಹಾಗಾಗಿ ತುಂಬ ದಿನವೇ ಆಗಿತ್ತು ಮನೆಯಲ್ಲಿ ಸ್ನ್ಯಾಕ್ಸ್ ಐಟಮ್ಸ್ ಏನು ಮಾಡಿ, ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗಿ ತೊಗೊಂಬರ್ಬೇಕು. ಮತ್ತು ನನ್ನ ಫ್ರೆಂಡ್ಗೂ ಕೂಡ ಕಾಲ್ ಮಾಡಿದ್ದೆ, ಅವಳೇ ಕರ್ಕೊಂಬರ್ತೀನಿ ನೀನು ಬರಬೇಡ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿ ನಾನು ಕೂಡ ಸುಮ್ಮನಾದೆ. ಇವಾಗ ಅಮ್ಮ ಎಲ್ಲ ಪಾತ್ರೆ ಎಲ್ಲ ತೊಳೆದು ಕೊಟ್ರಲ್ಲ, ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಒಂದು ಟೈಮೆಲ್ಲ ನಾವು ಕ್ಲೀನ್ ಮಾಡ್ಕೊಂಡಿರ್ತೀವಿ, ಆದರೂ ಕೂಡ ಮಧ್ಯಾಹ್ನ ಟೈಮಲ್ಲಿ ನಾವು ಊಟ ಮಾಡ್ಬೇಕಾದ್ರೆ ಎಲ್ಲ ಚೆಲ್ಲೋದು ಹಂಗೆಲ್ಲ ಮಾಡ್ತಿರ್ತಾರಲ್ಲ, ಹಾಗಾಗಿ ಅದನ್ನೆಲ್ಲದನ್ನು ಕೂಡ ಗ್ಯಾಸ್ ಸ್ಟವ್ವು ಮತ್ತು ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡು ಪಾತ್ರೆ ಏನಾದರೂ ಇದ್ದರೆ ಅದೆಲ್ಲ ತೊಳೆದು ಮತ್ತೆ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾಗ ಇದೆಲ್ಲ ಕಾಮನ್ ಅಂತ ಹೇಳ್ಬೋದು. ಯಾಕಂದರೆ ನಾವು ಇಕ್ಕಿರೋಂಥ ವಸ್ತುಗಳು ಒಂದು ಕಡೆ ಅಂತೂ ಇರೋದಿಲ್ಲ, ಎಲ್ಲ ವಸ್ತುಗಳು ಆ ಕಡೆಯಿಂದ ಈ ಕಡೆಗೆ ಆಗೋದು. ಮನೆ ಸ್ವಲ್ಪ ಏನಂತಾರೆ, ಕೆಲವೊಬ್ಬರು ಗಲೀಜು ಅಂತ ಹೇಳ್ತಾರೆ. ಅದು ಗಲೀಜು ಅನ್ನೋದಕ್ಕಿಂತ ಮಕ್ಕಳು ಇರೋ ಮನೆಯಲ್ಲಿ ಕೆಲವೊಂದಷ್ಟು ಐಟಮ್ಸ್ನ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಅಳ್ಳೋದು ಸಹಜ. ಆ ಥರ ನಮ್ಮ ಮನೇಲಿ ಯಾವಾಗಲೂ ಕೂಡ ಇರುತ್ತೆ. ಯಾಕಂದರೆ ಭ್ರಮರ ಇನ್ನೂ ಸ್ಕೂಲಿಗೆ ಹಾಕಿಲ್ವಲ್ಲ, ಹಾಗಾಗಿ ಕೆಲವೊಂದಷ್ಟು ಐಟಮ್ಸು ಮನೆ ತುಂಬ ಹರಡಿರುತ್ತೆ ಯಾವಾಗ್ಲೂ. ಅದನ್ನು ಎಷ್ಟು ಕೂಡ ನಾವು ತೆಗ್ದಿಟ್ಟು ಕ್ಲೀನ್ ಮಾಡಿದರೂ ಕೂಡ ಮತ್ತೆ ತೊಗೋತಾಳೆ, ಮತ್ತೆ ಹಾಗೆ ಮಾಡ್ತಾಳೆ. ಹಾಗಾಗಿ ನಾನು ಜಾಸ್ತಿ ಅದನ್ನು ತಲೆ ಕೆಡ್ಸ್ಕೊಳೋದಕ್ಕೆ ಹೋಗಿಲ್ಲ. ಇನ್ನು ಈ ವರ್ಷ ನಾನು ಸೇರಿಸ್ಬೇಕಾಗಿತ್ತು, ಆದರೆ ಸೇರಿಸೋದಕ್ಕಾಗಲಿಲ್ಲ. ಮುಂದಿನ ವರ್ಷ ಅವಳನ್ನ ಡೈರೆಕ್ಟಾಗಿ UKGಗೆ ಜಾಯಿನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಜಯ್ನೂ ಕೂಡ ಹಾಗೆ ಜಾಯಿನ್ ಮಾಡಿದ್ದು UKGಗೆ. ಇವಾಗ ಟ್ಯೂಷನ್ಗೆಲ್ಲ ಹೋಗ್ತಿದ್ದಾಳಲ್ಲ ಸಂಜೆ ಟೈಮಲ್ಲಿ, ಅವಳು ಅಲ್ಲೇ ಕಲೀತಾ ಇದ್ದಾಳೆ ಆಗಲೇ. ಅವಳು ಇವಾಗ ಏನು ಬೇಕೋ ಅವಳಿಗೆ ಆಲ್ಫಾಬೆಟ್ಸು ಮತ್ತು ಈ 1 2 3 ಎಲ್ಲ ಅಲ್ಲೇ ಕಲೀತಾ ಇದ್ದಾಳೆ. ಅದಕ್ಕೋಸ್ಕರ ನಾವು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ, ನೆಕ್ಸ್ಟ್ ಇಯರ್ ಹಾಕಿದ್ರೆ ಆಯಿತು ಅಂದ್ಕೊಂಡೆ. ಮತ್ತು ನೋಡಿ ಇಲ್ಲಿ ಮನೆ ಹತ್ರ ಅಂಗಡಿ ಇದೆಯಲ್ಲ, ಅಲ್ಲಿ ಬಂದು ನಿಂತ್ಕೊಂಡಿದ್ದೆ. ಇಲ್ಲಿಗೆ ಕರ್ಕೊಂಬರ್ತಾ ಇದ್ದಾಳೆ ಆಟೋದಲ್ಲಿ. ಬಂತು ನೋಡಿ ಆಟೋ, ಅದೇ ಆಟೋದಲ್ಲಿ ಅವರು ಅವ್ರ ಮಕ್ಕಳು ಮತ್ತು ನನ್ನ ಮಗನೂ ಅಷ್ಟನ್ನು ಕರ್ಕೊಂಡು ಆಟೋದಲ್ಲಿ ಬಂದಳು. ಸೊ ಅಜಯ್ ಏನು ಮಾಡ್ದ ಅಂದರೆ ಈ ಕಡೆ ಇಳಿಯೋದು ಬಿಟ್ಟು ಆ ಕಡೆ ಇಳ್ದ. ಅದಕ್ಕೆ ಅಲ್ಲಿ ಅಂಗಡಿ ಅಣ್ಣೊಬ್ಬರು ನಮಗೆ ಯಾವಾಗಲೂ ಕೂಡ ಪರಿಚಯ ಅವರು. ಅವನಿಗೆ ತಮಾಷೆ ಮಾಡ್ತಾಯಿದ್ರು, ನಿಂಗೆ ಗೊತ್ತಾಗೋದಿಲ್ವಾ, ಈ ಕಡೆ ಹಿಡಿಯೋದು ಬಿಟ್ಟು ಆ ಕಡೆ ಹಿಡಿತಾ ಇದೆಯಲ್ವಾ, ಗಾಡಿ ಯಾವುದಾದ್ರೂ ಬಂದರೆ ಏನು ಮಾಡ್ತೀಯ ಅಂತ ಹೇಳಿ ತಮಾಷೆ ಮಾಡ್ತಾಯಿದ್ರು. ಅದಾದಮೇಲೆ ಮನೆಗೆ ಬಂದೆ. ಮನೆಗೆ ಬಂದು ಸ್ನ್ಯಾಕ್ಸ್ ಹೇಳಿದ್ನಲ್ವ, ಮಂಡಕ್ಕಿ ಮಾಡಿದೆ. ಇದು ನಮ್ಮನೇಲಿ ಯಾವಾಗಲೂ ಕೂಡ ಸ್ಪೆಷಲ್ ಅನ್ಬೋದು. ಯಾಕಂದರೆ ರಾತ್ರಿ ಊಟದ ಟೈಮಲ್ಲಿ ಬೇಕಾದ್ರೆ ತಿನ್ನು ಅಂದರೂ ತಿಂತಾರೆ, ನೈಟ್ 11-12 ಗಂಟೆಗೆ ಎದ್ದು ಬೇಕಾದ್ರೆ ತಿನ್ನು ಅಂತ ಹೇಳಿದ್ರು ಕೂಡ ತಿಂತಾರೆ, ಬೇಡ ಅಂತ ಮಾತ್ರ ಹೇಳೋದಿಲ್ಲ. ಮನೇಲಿ ರೈಸು ಸಾಂಬಾರು ಆ ಥರ ಏನಾದರೂ ಇದ್ದರೆ ಅದನ್ನು ಮಾತ್ರ ಬೇಡ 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 ಅಂತಾರೆ. ಇದನ್ನೇನಾದರೂ ತೊಗೊಂಡೋಗಿ ಕೊಟ್ಟು ಇಲ್ಲ ತಿನ್ನಿರಿ ಆ ಥರ ಏನಾದ್ರು ಹೇಳಿದ್ರೆ ಸರಿ ಆಯಿತು ಅಂತ ತಿಂತಾರೆ. ಆ ಥರ ನಮ್ಮಲ್ಲಿ ತುಂಬ ಅಂದರೆ ತುಂಬ ಇಷ್ಟ ಎಲ್ರಿಗೂ ಕೂಡ ಮಂಡಕ್ಕಿ. ಅದ್ರ ಜೊತೆ ಏನಾದರೂ ಅಂದರೆ ಮಿರ್ಚಿ ಅಥವಾ ವಡೆ ಏನಾದರೂ ಮಾಡಬೇಕಿತ್ತು, ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಈರುಳ್ಳಿ ಇಟ್ಟು ಕೊಡ್ತಾಯಿದ್ದೀನಿ, ಹೆಂಗೋ ತಿನ್ನಿರಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇವಾಗ ಹೋಗಿ ಟೀ ಮಾಡಬೇಕು. ಇನ್ನೂ ಮನೇನ ಕಸ ಗುಡಿಸಿಲ್ಲ, ಯಾಕಂದರೆ ಸ್ವಲ್ಪ ಚಳಿ ಇತ್ತಲ್ವ. ಫಸ್ಟು ಇದನ್ನು ಕೊಟ್ಬಿಡೋಣ ಸ್ನ್ಯಾಕ್ಸು, ಇನ್ನೂ ಕೂಡ ಟೈಮ್ ಏನೂ ಆಗಿರಲಿಲ್ಲ, 5 ಗಂಟೆನೂ ಕೂಡ ಆಗಿರಲಿಲ್ಲಲ್ಲ. ಆಮೇಲೆ ಕಸ ಗುಡಿಸಿದ್ರಾಯ್ತು ಅಂತ ಹೇಳಿಬಿಟ್ಟು ನಾನು ಫಸ್ಟು ಅವರಿಗೆ ಮಂಡಕ್ಕಿ ಎಲ್ಲ ಮಾಡಿಕೊಟ್ಟೆ. ಅದಾದಮೇಲೆ ಇಲ್ಲಿ ಹಾಲು ಕಾಯಿಸೋದಕ್ಕೆ ಒಂದು ಕಡೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಟೀನ ಮಾಡೋಣ ಅಂತ ಹೇಳ್ಬಿಟ್ಟು ಟೀ ಪಾತ್ರೆ ಕೂಡ ಒಂದು ಕಡೆ ಇಟ್ಟಿದ್ದೀನಿ. ಏನಾಯ್ತಮ್ಮ? ಇಲ್ಲ, ಅದೇ ಭ್ರಮರಂಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಅವಳು ನನ್ನ ಹತ್ರನೇ ಕೂತಿದ್ದಾಳೆ. ಸ್ವಲ್ಪ ಲೈಟಾಗಿ ಕೆಮ್ತಾ ಇದ್ಲಲ್ಲ, ಅದಕ್ಕೋಸ್ಕರ ಅವಳನ್ನ ಹಾಗೆ ಮಾತಾಡಿಸ್ದೆ. ಇವಾಗ ಟೀ ಕೂಡ ಮಾಡ್ತಾಯಿದ್ದೀನಿ. ಒಂದು ಕಡೆ ಹಸಿಮೆಣ್ಸಿನ್ಕಾಯಿ ಎಲ್ಲ ನೋಡಿ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಬಿಟ್ಟಿದ್ದೀನಿ, ಯಾಕಂದರೆ ಜಾಸ್ತಿ ಇದ್ದಾವು, ನಾವು ಹಾಗೆ ಗಾಳಿ ಆಡದೆ ಇರೋ ಥರ ಏನಾದ್ರು ಪ್ಲೇಸಲ್ಲಿ ಇಟ್ವಿ ಅಂದರೆ ಸುಮ್ಮನೆ ಕೆಟ್ಟೋಗುತ್ತಲ್ಲ. ಹಾಗಾಗಿ ಅದನ್ನೆಲ್ಲ ಒಂದು ಸಲ ಚೆಕ್ ಮಾಡ್ಕೋಬೇಕು, ಯಾವುದು ಚೆನ್ನಾಗಿದೆಯೋ ಚೆನ್ನಾಗಿಲ್ಲ ಅಂತ ಹೇಳಿ ನೋಡ್ಕೊತಾ ಇದ್ದರೆ ಅಕಸ್ಮಾತ್ ಏನಾದರೂ ಒಂದು ಏನಾದರೂ ಕೆಟ್ಟೋಗಿದ್ರೆ ಅದನ್ನೆಲ್ಲ ತೆಗ್ದಾಕ್ಬಿಟ್ರೆ ಇನ್ನು ಮಿಕ್ಕಿರೋದು ಕೂಡ ಚೆನ್ನಾಗಿರ್ತವೆ. ಅದನ್ನು ಬಿಟ್ಟು ನಾವು ಹಾಗೆ ಬಿಟ್ವಿ ಅಂದರೆ ಅದನ್ನು ಕೂಡ ಕೊಳ್ತೋಗೋದು ಇಲ್ಲ ಕೆಟ್ಟೋಗೋದು ಹಂಗೆಲ್ಲ ಆಗ್ತಾ ಇರ್ತವೆ. ಮತ್ತು ಹಣ್ಣು ಮೆಣ್ಸಿನ್ಕಾಯಿ ಎಲ್ಲ ಇರುತ್ತಲ್ವ, ಅದನ್ನು ಫಸ್ಟು ತೊಗೊಂಡು ಉಪಯೋಗಿಸ್ಕೊಂಡು ಅದಾದಮೇಲೆ ಹಸಿರು ಮೆಣ್ಸಿನ್ಕಾಯಿನ ನಾನು ಅಡುಗೆಗೆಲ್ಲ ಉಪಯೋಗಿಸ್ಕೋತೀವಿ. ಅದು ಏನಂತ ಹೇಳಿದ್ರೆ ಕೆಂಪು ಮೆಣ್ಸಿನ್ಕಾಯಿ ಇನ್ನೂ ಕೂಡ ಒಳ್ಳೇದಂತ ಹೇಳ್ತಾರೆ, ಹಾಗಾಗಿ ಜಾಸ್ತಿ ಅದನ್ನೇ ನಾವು ಉಪಯೋಗಿಸೋದು. ಫಸ್ಟು ಯಾವುದು ಹಣ್ಣಾಗಿರುತ್ತೋ ಅಂಥ ಮೆಣ್ಸಿನ್ಕಾಯಿನ ತೊಗೊಂಡ್ಬಿಟ್ಟು ಅಡುಗೆಗೆಲ್ಲ ಉಪಯೋಗಿಸ್ಕೋತೀವಿ, ಚಟ್ನಿ ಮಾಡೋದಕ್ಕೆ ಮತ್ತು ಏನಾದರೂ ತಿಂಡಿ ಮಾಡೋದಕ್ಕೆ ಅದಕ್ಕೆಲ್ಲದು. ಇವಾಗ ಟೀ ಕೂಡ ಆಯಿತು. ಇನ್ನು ಟೀ ಮತ್ತು ಒಂದು ಸ್ವಲ್ಪ ಮಂಡಕ್ಕಿನ ತಿನ್ನೋಣ ಅಂತ ಹೇಳ್ಬಿಟ್ಟು ಇವತ್ತು ಕೂತಿದ್ದೀನಿ ನೋಡಿ. ಫಸ್ಟ್ ಟೈಮ್ ನಾನು ಈ ಥರ ಕೂತ್ಕೊಂಡು ಟೀ ಮತ್ತು ಮಂಡಕ್ಕಿನ ತಿನ್ನಬೇಕಂತ ಕೂತಿರೋದು. ಮಂಡಕ್ಕಿ ಮಾಡಿದಾಗಲೆಲ್ಲ ನಾನು ಲೇಟಾಗೆ ಎಲ್ಲರೂ ತಿಂದು ಅದಾದಮೇಲೆ ನನಗೇನಾದ್ರು ತಿನ್ನಬೇಕು ಅಂತ ಅನಿಸಿದ್ರೆ ಮಾತ್ರ ತಿಂತಾಯಿದ್ದೆ, ಇಲ್ಲಾಂದರೆ ಇಲ್ಲ. ಇದೇ ಫಸ್ಟ್ ಟೈಮ್ ನಾನು ಮಾಡಿದ ತಕ್ಷಣ ನಾನು ಕೂತ್ಕೊಂಡು ಟೀ ಕುಡಿತಾ ಮಂಡಕ್ಕಿ ತಿನ್ಕೋತ ಕೂತಿದ್ದೀನಿ.
ಲೈಫಲ್ಲಿ ಫಸ್ಟ್ ಟೈಮ್ ಅನ್ನಬೇಕು. ಯಾಕಂದರೆ ನಾನು ಮಾಡೋದಕ್ಕೆ ಇಷ್ಟ ಆಗುತ್ತೆ, ಅದಾದಮೇಲೆ ತಿನ್ನೋದಕ್ಕೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಮಂಡಕ್ಕಿ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ, ನಾನು ಅದಕ್ಕೆ ಆಪೋಸಿಟ್, ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಒಂದೊಂದು ಸಲ ಮನೇಲಿ ಹಾಗೇ ಇದ್ದರೂ ಕೂಡ ನಾನು ಬೇಗ ತಿನ್ನೋದಿಲ್ಲ, ಆ ಥರ ನಾನು. ಇಲ್ಲಿ ಭ್ರಮರ ಅಲ್ಲಿ ಕುತ್ಕೊಂಡು ಆಟಾಡ್ತಾ ಇದ್ದಾಳೆ, ಅಜಯ್ ಮಲ್ಕೊಂಡು ಟಿವಿ ನೋಡ್ತಾ ಕೂತಿದ್ದಾನೆ ಅವನು. ಈಗ ಬೇಗ ಬೇಗ ತಿಂದುಬಿಟ್ಟು ಮನೆ ಕ್ಲೀನ್ ಮಾಡಬೇಕು. ಮನೆ ಕ್ಲೀನ್ ಮಾಡ್ದೇ ದೀಪ ಹಚ್ಚಿದ್ದೀರ ಅಂತ ಕೇಳೋದಕ್ಕೆ ಹೋಗಬೇಡಿ, ಯಾಕಂದರೆ ನಮ್ಮ ಮನೇಲಿ ಎಲ್ಲೂ ಕೂಡ ಕಿಟಕಿಗಳು ಇಲ್ಲ, ಎಲ್ಲೂ ಕೂಡ ಬೆಳಕು ಬರೋವಂಥ ಪ್ಲೇಸ್ ಇಲ್ಲ. ಅದರಲ್ಲಿ ಈಗ ಮಳೆ ಮೋಡ ಆಗಿರೋದ್ರಿಂದ, ಮಳೆ ಬರ್ತಾ ಇರೋದ್ರಿಂದ ಫುಲ್ ಮನೆ ತುಂಬ ಕತ್ತಲಿದೆ. ಹಾಗಾಗಿ ಲೈಟ್ ಹಾಕ್ಕೊಂಡೆ ಕೆಲಸ ಮಾಡ್ಕೊಳೋದು ಮತ್ತು ಕುತ್ಕೊಂಡು ತಿನ್ನೋದು ಅದೆಲ್ಲ ಮಾಡ್ತಾಯಿದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಏನೂ ಕಾಣೋದೇ ಇಲ್ಲ ಮನೆ ಒಳಗಡೆ. ಹಾಗಾಗಿ ನಾವು ಲೈಟ್ ಹಾಕ್ಕೊಳ್ಳೇಬೇಕಾಗುತ್ತಲ್ವ. ಇವಾಗ ಎಲ್ಲೂ ನಮ್ಗೆ ಬೆಳಕು ಬರಲ್ಲ ಅಂದರೆ ಕತ್ತಲಲ್ಲಿ ಏನು ಮಾಡೋದಕ್ಕಾಗುತ್ತೆ ಹೇಳಿ. ಅದಕ್ಕೋಸ್ಕರ ಲೈಟ್ ಹಾಕ್ಕೊಂಡು ನಾನು ಕೆಲಸ ಮಾಡ್ಕೋತಾ ಇದ್ವಿ. ಮತ್ತು ಇದೇನೆಂದರೆ ನಮ್ಮ ಮನೆಯವರು ಇವತ್ತು ಕುಕ್ಕುಡುಗತ್ರಿಗೆ ಹೋಗಿದ್ರಲ್ವ, ಸೊ ಅಲ್ಲಿ ವೀಡಿಯೋಸ್ನ ತೋರಿಸ್ತಾ ಇದ್ದಾರೆ. ಮಳೆ ಬಂದು ಈ ಥರ ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿದೆ ನೋಡು ಇಷ್ಟೊಂದು ಅಂತ ಹೇಳಿ ತೋರಿಸ್ತಾ ಇದ್ದರು. ನೆಕ್ಸ್ಟ್ ನಾನು ಶಾರ್ಟ್ಸಲ್ಲಿ ಆ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ತುಂಬ ಅಂದರೆ ತುಂಬ ಮಳೆ ಬರ್ತಾ ಇದೆಯಲ್ಲ ಇವಾಗ, ಎಲ್ಲ ನದಿಗಳು ಕೂಡ ತುಂಬಿಕೊಂಡಿದೆ. ಹಂಗಾಗಿ ಸ್ವಲ್ಪ ಜಾಗೃತೆಯಿಂದ ಇರೋದು ಬೆಟರು. ಸಣ್ಣ ಮಕ್ಕಳನ್ನ ಮತ್ತು ದೊಡ್ಡವ್ರು ನಾವಾಗಿರ್ಬೋದು, ಜಾಸ್ತಿ ಈ ಮಳೆಗಾಲದಲ್ಲಿ ಎಲ್ಲೂ ಕೂಡ ಟ್ರಾವೆಲ್ ಮಾಡಬಾರ್ದು, ಯಾಕಂದರೆ ಡೇಂಜರ್ ಅಂತಲೇ ಹೇಳ್ತೀವಿ. ಮೊನ್ನೆ ಮೊನ್ನೆ ಟಿವಿಲಿ ಕೂಡ ತೋರಿಸಿದ್ರಲ್ವ, ಒಂದು ಫ್ಯಾಮ್ಲಿ ಫುಲ್ಲು ನೀರಲ್ಲೆಲ್ಲ ಕೊಚ್ಕೊಂಡು ಹೋಗಿದ್ದು. ಅದು ನೋಡಿಬಿಟ್ಟು ಇನ್ನೂ ಕೂಡ ನನಗೆ ಒಂದು ರೀತಿ ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿದೆ ನನಗದು. ಅದೊಂಥರ ಏನಕ್ಕೆ ಹೋದ್ರಪ್ಪ ಇವರು ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿತ್ತು. ನಿಜ ಸಣ್ಣ ಮಕ್ಕಳು ಸಹ ಅದರಲ್ಲಿ ಹೋಗ್ಬಿಟ್ರಲ್ವ, ಅದು ನಂಗೆ ತುಂಬ ಬೇಜಾರಾಯಿತು. ಈಗ ಕಸ ಗುಡಿಸ್ತಾ ಇದ್ದೀನಿ ನೋಡಿ, ಎಲ್ಲ ತಿಂದು ಉಂಡು ಎಲ್ಲ ಮುಗಿಸ್ಕೊಂಡು ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಬೈಕೋಬೇಡಿ, ಇದೇನಪ್ಪ ಅಶ್ವಿನಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಏನು ಮಾಡೋದು, ಟೈಮ್ ಹೇಗೆ ಬರುತ್ತೋ ಹಾಗೆ ಮಾಡ್ಕೋತಾ ಹೋಗ್ತಾ ಇರಬೇಕಷ್ಟೇ. ಕೆಲವೊಂದಷ್ಟು ಜನ ನನಗೆ ಸಜೆಷನ್ಸ್ನ ಕೂಡ ಕೊಟ್ಟರು, ರೆಸಿಪಿ ವೀಡಿಯೋಸ್ನ ತೋರಿಸಿ, ಕೆಲವೊಂದಷ್ಟು ಕಂಟೆಂಟ್ ವೀಡಿಯೋಸ್ ಮಾಡಿ ಅಂತ ಹೇಳಿ. ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಡೆಫಿನೆಟ್ಲಿ ಮಾಡ್ತೀನಿ. ಈಗ ಮಾಡೋಣ ಅಂತ ಅಂದರೂ ಕೂಡ ನನಗೆ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಕೆಲವೊಂದಷ್ಟು ಸಿಚುವೇಶನ್ ಸರಿ ಇಲ್ಲ, ಹಾಗಾಗಿ ನಾನೇನು ಕಂಟೆಂಟ್ ವೀಡಿಯೋಸ್ ಮಾಡೋದಕ್ಕಾಗಿಲ್ಲ. ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಡೆಫಿನೆಟ್ಲಿ ಎಲ್ಲ ರೀತಿ ಕಂಟೆಂಟ್ ವೀಡಿಯೋಸ್ನು ನಿಮಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ಅಜಯ್ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಕೂತಿದ್ದಾನೆ. ಇವತ್ತು ಟ್ಯೂಷನ್ಗೆ ಹೋಗಲ್ಲ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಆರ್ಡ್ರ್ ಮಾಡಿದರು ನಮಗೆ. ಸರಿ ಆಯಿತು ಇನ್ನೇನಂತ ಹೇಳಿಬಿಟ್ಟು ನಾನು ಕೂಡ ಸುಮ್ಮನಾದೆ. ಇವಾಗ ಅವನ ಪಾಡಿಗೆ ಅವ್ನು ಹೋಮ್ವರ್ಕ್ ಮಾಡ್ಕೋತಾ ಇದ್ದಾನೆ. ಹೋಮ್ವರ್ಕ್ ಮಾಡಲಿಲ್ಲ ಅಂದರೆ ನಾನು ಕರ್ಕೊಂಡೋಗಿ ಟ್ಯೂಷನ್ಗೆ ಬಿಟ್ಟು ಬರ್ತೀನಿ ನೋಡು ಅಂತ ಹೇಳಿದ್ದಕ್ಕೆ, ಇಲ್ಲ ಇಲ್ಲ ಹೋಮ್ವರ್ಕ್ ಮಾಡ್ಕೋತೀನಿ ಅಂತ ಹೇಳಿ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ಕೋತಾ ಇದ್ದಾನೆ. ಈ ರೀತಿ ಅಂದರೆ ಟ್ಯೂಷನ್ ಮ್ಯಾಮ್ ಮೇಲೆ ತುಂಬ ಅಂದರೆ ತುಂಬಾ ಭಯ ಇದೆ ಅವ್ರಿಗೆ. ಹಾಗಾಗಿ ಅವ್ರ ಮ್ಯಾಮ್ ಹೆಸ್ರು ಹೇಳಿದರೆ ಸಾಕು, ಇಲ್ಲ ಇಲ್ಲ ಮಾಡ್ತೀವಿ ಕೆಲಸ, ಇಲ್ಲ ಇಲ್ಲ ಆಯಿತು ಆಯಿತು ಅಂತ ಹೇಳ್ತಾರೆ.
ಅವ್ರದ್ದೊಂದು ರೀತಿ ಭಯ ಮತ್ತು ಭಕ್ತಿ ಅನ್ನೋದು ಜಾಸ್ತಿ ಅವನಿಗೆ. ಅವನಿಗಷ್ಟೇ ಅಲ್ಲ, ಭ್ರಮರಂಗೂ ಅಷ್ಟೇ. ಅವ್ರ ಹೆಸ್ರು ಹೇಳಿದರೆ ಸಾಕು ಗಪ್ಚುಪ್ ಅನ್ನೋ ಥರ ಇದ್ಬಿಡ್ತಾಳೆ. ಇವಾಗ ಫಾಸ್ಟಾಗಿ ಕಸ ಗುಡಿಸಿದ್ದಾಯಿತು. ಇನ್ನೇನು ದೀಪ ಹಚ್ಚೋ ಟೈಮು. ಅಮ್ಮ ಇವತ್ತು ದೀಪ ಹಚ್ತಾರೆ, ಯಾಕಂದರೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ರಲ್ವ, ಅದನ್ನೆಲ್ಲ ಇಟ್ಬಿಟ್ಟು ಈಗ ಪೂಜೆ ಮಾಡ್ತಾ ಇದ್ದಾರೆ. ಫೈನಲಿ ಸಂಜೆ ಪೂಜೆನೂ ಆಯಿತು. ಇಲ್ಲಿ ನನ್ನ ಮಗ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೋತಾ ಇದ್ದಾನೆ. ಭ್ರಮರ ನೋಡಿ ಆರತಿ ತಗೊಳ್ಳಿ ಅಂತ ಹೇಳಿದ್ರೆ ಎಷ್ಟು ನಾಟಕ ಮಾಡ್ತಾಳೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ನಮ್ಗೆ ಮೋಟಿವೇಶನ್ ಸಿಗುತ್ತೆ. ಹಾಗೆ ನಮ್ಮ ವಿಡಿಯೋ ಇನ್ನಷ್ಟು ಜನಕ್ಕೂ ಹೋಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಪ್ಲೀಸ್ ಈ ಒಂದು ಹೆಲ್ಪ್ನ ಮಾಡ್ತೀರಾ ನೀವೆಲ್ಲರೂ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ಒಂದು ಹೆಲ್ಪ್ನ ಮಾಡಿ.